ಬೆಳಗ್ಗೆ ಏಳಕ್ಕೆ ಹೋಗ್ಯಾಳ, ನಾಲ್ಕೂವರೆಗೆ ಒಯ್ದಾಳ್ರಿ. ಅದು ತಂದು ಕೊಡ್ತೀನಿ, ಕಫ ಆಗೈತಂತ ಹೇಳ್ಯಾಳ.
ಯಾರಂದ್ರಿ?
ಆಕಿ ಸಿಸ್ಟರ್ ಅಂತ ಹೇಳ ಬಂದಾಳ್ರಿ ಆಕಿ.
ಹಾಂ ರೀ.
ಸಿಸ್ಟರ್ ಅದಾಳ ಏನದಾಳ ಗೊತ್ತಿಲ್ಲ, ಒಟ್ಟು ಸಿಸ್ಟರ್ ಅಂತ ಬಂದು ನಿನ್ನೆ ಸಾಯಂಕಾಲದಿಂದ ಬೆನ್ನು ಹತ್ತಾಳ್ರಿ ನಮ್ಗೆ.
ಹಾಂ. ಹಾಂ.
ಇವತ್ತು ಬೆ ಬೆಳಿಗ್ಗೆ ನಮ್ಮ ಅವ್ವಾರ ಬೆನ್ನು ಹತ್ತಿದ್ರು ಆಕಿ ತಪ್ಪಿಸ್ಕೊಂಡು ಹೋಗಿ ತೊಗೊಂಡು ಹೋಗ್ಯಾಳ್ರಿ. ಹುಡುಕಿ ಕೊಟ್ರಿ ಅಷ್ಟೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ?
ಬೆಳಿಗ್ಗೆ ನಾಲ್ಕಕ್ಕೆ ಬಂದಾಳ್ರಿ ಆಕಿ, ನಾಲ್ಕೂವರೆಗೆ ಹೋಗ್ಯಾಳ್ರಿ.
ಹಾಂ. ಹಾಂ.
ಏ
ನೀವು ಕೇಳಲಿಲ್ಲ ಏನ್ರಿ?
ನಾಲ್ಕು ಹೇಳ್ಯಾಳಲ್ರಿ, ಕಫ ಕಫ ಅನ್ಕೋತ ನಿಂತಿದ್ದಾಳ್ರಿ. ಕಾಜಿನ ರೂಮ್ನಾಗ ಕಾಜಿನಾಗ ಇಡ್ಬೇಕು, ಮೂರು ಹುಡುಗರು ಇಟ್ಟು ಬಂದೀನಿ, ನಿಮ್ದೊಂದು ನಾಲ್ಕನೇದು ಅಂತ ಹೇಳ್ಯಾಳ ಆಕಿ.
ಹಾಂ. ಹಾಂ.
ನಾವು ಆ ಗ್ಯಾರಂಟಿ ಮ್ಯಾಗ ಇದು ಕೊಡೋದು ಇದು ಮಾಡಿದ್ವಿ.
ಹ್ಞೂ.
ಶ್ರೀಮತಿ ಮೈಬೂಬಿ ನದಾಫ್ ಅಂತ ಅವರು ಗಂಡನ ಮನೆ ಬಂದು ಬದಾಮಿ. ಇಲ್ಲಿ ಬಾಗಲಕೋಟೆಗೆ ಅವರು ಸುಮಾರು ಎರಡು ತಿಂಗಳಿಂದನೂ ಕೂಡ ಬಾಗಲಕೋಟೆಯಲ್ಲಿ ತವ್ರ ಮನೆ ಇರೋದ್ರಿಂದ ಹಾಸ್ಪಿಟ್ಲಿಗೆ ತೋರ್ಸೋದಕ್ಕೆ ಬಂದಿದ್ದಾರೆ.
ಉಸ್ಮಾನ್ ಸರ್, ಸ್ವಲ್ಪ ಹಿಂದಕ್ಕೆ.
ನಿನ್ನೆ ಡೇಟು ಕೊಟ್ಟಿದ್ದಾರೆ ಡೆಲಿವರಿಗೆ. ಸುಮಾರು ಐದು ಗಂಟೆ ಹದಿನೇಳು ನಿಮಿಷಕ್ಕೆ ನಿನ್ನೆ ಡೆಲಿವರಿ ಆಗಿದೆ. ಸೊ ಡೆಲಿವರಿ ಆದ ನಂತರ ಇಲ್ಲೊಬ್ರು ಬಂದು ಲೇಡಿ, ಅನ್ನೋನು ಲೇಡಿ, ಅವರಿಗೆ ಒಂದು ಪರಿಚಯ ಮಾಡ್ಕೊಂತಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟೊಂದು ಸ್ಯಾಲ್ರಿ ಕೊಡ್ತಾ ಇದ್ದಾರಂತ, ಏನಾದರೂ ನಿಮಗೆ ಎಮರ್ಜೆನ್ಸಿ ಇತ್ತಂದ್ರೆ ನನಗೆ ಅಟೆಂಡ್ ಮಾಡ್ತೀನಿ ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಆನಂತರ ಮತ್ತೆ ಪುನಃ ಏಳು ಹದಿನೈದು ಗಂಟೆಗೆ ಬಂದಿದ್ದಾರೆ. ಬಂದ ನಂತರ ಕೂಡ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾರೆ. ಮತ್ತು ಅವ್ರದ್ದು ಯಾರು ಶ್ರೀಮತಿ ಮೈಬೂಬಿ ನದಾಫ್ ಇದ್ದಾರೆ, ಅವ್ರದ್ದು ಸಿಸ್ಟ್ರು ಮತ್ತು ತಾಯಿ ಕೂಡ ಜೊತೆಗಿದ್ದಾರೆ. ಅವ್ರ ಸಿಸ್ಟರ್ ಕೂಡ ಅವರು ಮಾತಾಡಿದ್ದಾರೆ. ಆ ನಂತರದಲ್ಲಿ ಬೆಳಗಿಂದು ಜಾವ ಸುಮಾರು ಅಂದಾಜು ನಾಲ್ಕು ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಬಂದು ಮಗುಗೆ ನೆಬಲೈಸೇಷನ್, ಕಫ ಗಟ್ಟಿಯಾಗಿದೆ, ನೆಬಲೈಸೇಷನ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ಮಗುನ ಒಂದು ಬಟ್ಟೆಯಲ್ಲಿ ಸುತ್ತಕೊಂಡು ತಗೊಂಡೋಗಿರ್ತಕ್ಕಂಥದ್ದಿದೆ. ಈ ಸಂಬಂಧವಾಗಿ ಈ ಆಲ್ರೆಡಿ ನಾವು ನವನಗರ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಎಲ್ಲ ಆಯಾಮಗಳಿಂದ ಆಲ್ರೆಡಿ ನಾವು ಈಗ ಮೂರು ಟೀಮು ಮಾಡ್ಕೊಂಡಿದ್ವಿ. ಮತ್ತು ನಮ್ಮ ಅಡಿಷನಲ್ ಎಸ್ ಪಿ ಮಹಾಂತೇಶ್ ಗಿದ್ದೆ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದೆ. ಏನೇನು ಇದಕ್ಕೆ ಸಾಕ್ಷ್ಯಾಧಾರಗಳಿದಾವೆ ಮತ್ತು ಕ್ಲೂ ಇದಾವೆ ಎಂಬುದನ್ನು ನಾವು ಪರಿಶೀಲನೆ ಮಾಡಿಬಿಟ್ಟು ಪ್ರಕರಣವನ್ನು ಬೇಗ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ.
ಸಿ ಸಿ ಕ್ಯಾಮ್ರಾದಲ್ಲಿ ಏನಾದರೂ.
ಸಿ ಸಿ ಕ್ಯಾಮ್ರಾದಲ್ಲಿ ಸಿಕ್ಕಿದೆಯಾ ಅಥವಾ ಏನೋ?
ಈ ಸಿ ಸಿ ಟಿ ವಿ ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಇದರಲ್ಲಿ ಆರೋಗ್ಯ ಇಲಾಖೆದ್ದು ಈ ಹಾಸ್ಪಿಟಲ್ ಇರ್ತಕ್ಕಂಥದ್ದು ಸಿ ಸಿ ಟಿ ವಿ ಮತ್ತು ನಮ್ಮದು ಸರ್ಕಾರದಿಂದ ಬಿ ಟಿ ಡಿ ಇಂದ ಹಾಕಿರ್ತಕ್ಕಂಥದ್ದು ಸಿ ಸಿ ಟಿ ವಿ ಪರಿಶೀಲನೆ ಮಾಡ್ತಾ ಇದ್ವಿ. ಒಟ್ಟು ಬೇಗನೆ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮತ್ತೆ ಪತ್ತೆ ಹಚ್ಚತಕ್ಕಂಥದ್ದು ಸಾಧ್ಯತೆಯನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಮಾಡಿಕೊಡ್ತೀವಿ.
ಅಂದ್ರೆ ಇವ್ರಿಗೆ ಪರಿಚಯ ಇದ್ದವರು ಅಥವಾ ಇವ್ರ ಮೇಲೆ ದ್ವೇಷ ಇದ್ದಂಥವ್ರು ಏನಾದ್ರು ಮಾಡಿರ್ತಕ್ಕಂಥದ್ದು ಸರ್? ಏನು ಏನಾದ್ರು ಇವ್ರಿಗೆ?
ಈಗ ಇಲ್ಲಿವರೆಗೂ ಕೂಡ ಅವರು ಮನೆಯವ್ರನ್ನು ಕೇಳಿದ್ರೆ ನಮಗೇನು ಪರಿಚಯ ಇಲ್ಲ ಅವರು ಅಂತ ಹೇಳ್ತಾರೆ. ಸೊ ಅವರಾಗಿ ಲೇಡಿನೇ ಬಂದು ಪರಿಚಯ ಮಾಡ್ಕೊಂಡಿದ್ದಾಳೆ. ಮುಂಚೆ ಮೊದಲು ಸಾರಿಯಲ್ಲಿ ಬರ್ತಾಳೆ, ನಂತರದಲ್ಲಿ ಏಳು ಹದಿನೈದು ಗಂಟೆಗೆ ಸಲ್ವಾರ್ ಹಾಕೊಂಡು ಬಂದಿರ್ತಾಳೆ. ಮತ್ತೆ ಬೆಳಿಗ್ಗೆ ಜಾವ ನೈಟಿ ಹಾಕೊಂಡು ಒಂದು ಮೇಲೆ ಸ್ವೆಟರ್ ಹಾಕೊಂಡು ಬಂದಿರತಕ್ಕಂಥದ್ದು ಇದೆ. ಸೊ ಏನು ಇಲ್ಲೇ ಎಲ್ಲಾದರೂ ಇರ್ತಕ್ಕಂಥದ್ದು, ಮತ್ತೆ ನಾವು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಮತ್ತೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ಸು ಎಲ್ಲನೂ ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಮತ್ತೆ ಈ ಹಿಂದೆ ಪ್ರಕರಣಗಳು ಏನಾದರೂ ವರದಿಯಾಗಿದ್ದು ಜಿಲ್ಲೆಯಲ್ಲೂ ಕೂಡ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ವಿ.
ಸೊ ಇದನ್ನ ಸ್ವಲ್ಪ ಕೆಲವೊಂದು ಕ್ಲೂ ಮೇಲ್ನೋಟಕ್ಕೆ ಸ್ವಲ್ಪ ಏನು ಕ್ಲೂ ಇದೆ, ಸೊ ಅದ್ರ ಮೇಲೆ ನಾವು ಪತ್ತೆ ಹಚ್ಚತಕ್ಕಂಥದ್ದು ಮಾಡ್ತೀವಿ.
ಅಂದ್ರೆ ಮಗುವಿನ ಕಳ್ಳಿ ಎನ್ನುವಂಥ ರೀತಿಯಲ್ಲಿ ಏನಾದರೂ?
ಅದು ಏನೂ ಗೊತ್ತಾಗಿಲ್ಲ ಇನ್ನು. ಈಗ ಸದ್ಯ ಈಗಲೇ ನಾವು ಪ್ರಕರಣ ದಾಖಲು ಮಾಡಿಕೊಂಡಿದ್ವಿ ಮತ್ತು ಇನ್ನೂ ಸ್ವಲ್ಪ ನಾವು ಪರಿಶೀಲನೆ ಮಾಡ್ತೀವಿ. ಸೊ ಪರಿಶೀಲನೆ.
ಮಗು ನಿಮ್ದ ರೀ? ಅಲ್ಲ ಅಲ್ಲ ಅಲ್ಲ, ನೀವು ಮಗು ಕಳೆದುಕೊಂಡಿದ್ದಾರೆ, ನಿಮ್ಮ ಮಗು ಸಿಕ್ತ್ರಿ ಈಗ? ಸಿಕ್ಕೈತಿ?
ಸಿಕ್ಕೈತಿ ಸಿಕ್ಕೈತಿ. ಸಾಕ್ಷಿ ಅನ್ನೋರ್ ಕಡೆ ಇತ್ತು ಅದು.
ಸಾಕ್ಷಿ ಅವ್ರ ಕಡೆ ಐತ್ರಿ. ಅವ್ರು ಯಾವ ಮೇಡಮ್ ಅವ್ರು?
ಸಾಕ್ಷಿ ಅನ್ನೋರ್ ಕಡೆ ಇತ್ತು ಇದು ಕೂಸ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ ಮೇಡಮ್ ಅವ್ರು. ಏ ಏನಂತ ಹೇಳಿದ್ರಿ ಮೇಡಮ್ ಅವ್ರು ಸಾಕ್ಷಿ ಅವ್ರು?
ಹಾ, ನಂದೇ ಡೆಲಿವರಿ ಆಯದ, ನಂದೇ ಕೂಸ ಅಂದಿರಿ ಅವ್ರು.
ಹಾಂ, ಓಕೆ.
ನಾ ಈಗ ರೌಂಡ್ಸ್ ಮಾಡಿ ಬಂದೀನಿ. ಆಕಿ ಏನಂದ್ಲು, ಬೇರೆಯವ್ರು ನನ್ನ ಯಾರೋ ಫೋನ್ ಮಾಡಿದ್ರಿ, ಡೆಲಿವರಿ ಆಯದೇನಂತ ಕೇಳಿದ್ರು ಅಂತಂದ್ರು ಅವ್ರು.
ಹ್ಞೂ,
ಪೊಲೀಸ್ ಮಂದೆಲ್ಲ ಈಗ ಮಾಹಿತಿ ಕೇಳತ್ತಿದ್ರಲ್ಲ, ಈಗ ಪಾಪ ಸಿಕ್ಕೈತ್ ನೋಡ್. ಕೇಳಿದ್ರೆ ಹಾಲು ಕುಡ್ದತ್ತೇನ ಅಂತನೂ ಅನ್ಲಕ್ಕೆ.
ಓಕೆ. ಈಗ
ನಂದೇ ಕೂಸು ಹಾಲು ಕುಡ್ಸಿನ ಅಂತಾನು ಒಂದ್ ಈಗ ಜಸ್ಟ್ ಹತ್ತು ನಿಮಿಷ ರೌಂಡ್ಸ್ ಮಾಡಿ ಬಂದೀನಿ ನಾನು.
ಓಕೆ, ಆ ಆ ಮಹಿಳೆದು ಡೆಲಿವರಿ ಆಗೈತ್ರಿ ಮೇಡಮ್?
ಆಗಿಲ್ರಿ, ಡೆಲಿವರಿ ಆಗಿಲ್ಲ, ಹಂಗೆ ಬಂದ್ ಕುಂತಾಳಕ್ಕೆ.
ಅದ್ರದ್ದೇನ? ಓಕೆ
ಈಗ ನೀವು ಹೋದಾಗ ಗೊತ್ತಾಯ್ತೇನ್ರಿ ಮೇಡಮ್?
ಈಗ ಪೊಲೀಸ್ದವ್ರು ಕರ್ಕೊಂಬಂದ್ರು.
ಓಕೆ,
ಮತ್ತ ಆಕಿನ್ ಜೋಡಿ ಬಂದವ್ರು ಸಹಿತ ಆ, ಮತ್ತೆ ಆಕಿ ಏನೋ ಅಂದೇ ಇಲ್ರಿ, ಬೇರೆಯವ್ರು ಫೋನ್ ಮಾಡ್ಯಾರ ಅಂತಾನೆ ಅಂದಾಳ ಆಕಿ ನಾನು.
ಹಾಂ, ಓಕೆ, ಹಾಂ ಹಾಂ ಹಾಂ
ಅಂದ್ರೆ ಈ ವಾರ್ಡ್ನ್ಯಾಗ ಅಡ್ಮಿಟ್ ಇದಾರಲ್ರಿ ಮೇಡಮ್ ಅವ್ರು?
ಅದಾರ ಅಲ್ಲ, ಅಲ್ಲೇ ಇದ್ದಾಳೆ, ಲಾಸ್ಟ್ ವರ್ಣ ಅದಾಳ್ರಿ ಆಕಿ.
ಹಾಂ ಹಾಂ
ಹಾಂ.
ಓಕೆ.
ಮೇಡಮ್ ನಿಮ್ಮ ಹೆಸರು? ಮೇಡಮ್ ಮೇಡಮ್ ನಿಮ್ಮ ಹೆಸರು?
ಡಾಕ್ಟರ್ ರಜನಿ.
ಡಾಕ್ಟರ್ ರಜನಿ ರಜ.
ಡಾಕ್ಟರ್ ರಜನಿ.